ಸೊ ಗೆಳೆಯರೇ, ಇವತ್ತು ನಮ್ಮ ತಾಯಿ ಲಕ್ಷ್ಮೀದೇವಿ ಶಾಸ್ತ್ರಿಯವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. 3ನೇ ಆಗಸ್ಟ್ 2025. ಅವರ ಸ್ಕೂಲ್ ಸರ್ಟಿಫಿಕೇಟ್ ಪ್ರಕಾರ 2ನೇ ಆಗಸ್ಟ್ ಅವರ ಹುಟ್ಟಿದಬ್ಬ. ಆದರೆ ಇವತ್ತು ಸಂಡೇ, ಎಲ್ರಿಗೂ ಅನುಕೂಲ ಅಂತ ಇವತ್ತು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಯಾರು ಗೀತಾ ಆಂಟಿ ಬಂದಿದ್ದಾರೆ. ಮಾತಾಡ್ರಿ ಸ್ವಲ್ಪ.
ತುಂಬಾ ತುಂಬಾ ಸಂತೋಷ ಆಯ್ತು.
ಆಮೇಲೆ ನಮ್ಮ
ಚಲೋ ಮಾತಾಡ್ರಿ.
ಯಾರು ಪ್ರೇಮ ಆಂಟಿ ಅವರು ಯಾಕೋ ಸೈಲೆಂಟ್ ಕೂತಿದ್ದಾರೆ.
ಏನು
ಆಮೇಲೆ ಉಮಾ ಆಂಟಿ ಅವರು ಬಂದಿದ್ದಾರೆ.
ಜಯ.
ಜಯ ಆಂಟಿ ಅವರು ಸಹ ಬಂದಿದ್ದಾರೆ. ಫಸ್ಟ್ ಟೈಮ್ ಬಂದಿದ್ದಾರೆ. Welcome. ಕೊಡ್ತೀನಿ. ನಮ್ಮ ವೆಂಕಟಪ್ಪ ಅವರು ಬಂದಿದ್ದಾರೆ.
ಮುನಿವೆಂಕಟಪ್ಪ ಬಂದವರು.
ಯಾವಾಗ್ಲೂ ಹಾಸ್ಯ ಚಟಾಕಿ ಅವ್ರದ್ದು ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ವಿಶ್ವಕೋಶ, ಮುರುಗೇಶ್ ಪಾಳ್ಯ ವಿಶ್ವಕೋಶ
ಈಶ್ವರಪ್ಪ.
ಈಶ್ವರಪ್ಪನವರು ಬಂದಿದ್ದಾರೆ. ಸ್ವಾಗತ.
ನಾನು ವೆಂಕಟಪ್ಪ, ನಾನು ಬಂದಿದ್ದೀನಿ.
ವೆಂಕಟಪ್ಪ ಸರ್ ಆತ್ಮೀಯರು, ಇಂಥ ಹಿರಿಯ ಕಲಾವಿದರು ಮತ್ತು ಇಷ್ಟೊಂದು ದೊಡ್ಡ ರಂಗ ಕಲಾವಿದರಿದ್ರು ಅಷ್ಟೇ ಏನು down to earth person. Thank you sir. Sridevi.
Happy birthday ಅಮ್ಮ, all the best.
Sujay, Sujay ಮಾತಾಡ. ಏನು ಈಗ ತಾನೇ ಟ್ರೆಕ್ಕಿಗೆ ಹೋಗಿ ಬಂದಿದ್ದಾನೆ ಇವನು ಸುಜಯ್.
ಸ್ವಲ್ಪ ಎನರ್ಜಿ ಡ್ರೈನ್ ಆಗಿದೆ.
ತಡಿ, ಇಲ್ಲಿ ಕಿಚನ್ ಅಲ್ಲಿ ಅಜ್ಜಿ, ಆಮೇಲೆ ನೀಲಮ್ಮ ಅಕ್ಕ ಅವರು. ಏನ್ ಮಾಡಕತ್ತೀರಿ? ಹಾ? ಎಲ್ಲ ರೆಡಿ?
ಚಪಾತಿ.
ಈಗ ಹಿಡಿದೀನಿ, ನೀಲಮ್ಮ ಅವ್ರದ್ದು ತೆಗ್ದೀನಿ. ಈಗ ನೋಡಿ ಈಗ ಅಜ್ಜಿಗೆ. ಏನು ಮಕ ಮಕ ಮ್ಯಾಲ್ ಮಾಡಿ. ಸೊ ಈಗ ನನ್ ಸಪ್ ಹಿಡಿಸಿದೆ. ಸೊ ಎಲ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಚಿಕ್ಕ ಒಂದು ಸಮಾರಂಭ ಇವತ್ತೇನಂದ್ರೆ, ಹುಟ್ಟಿದಬ್ಬ ದಿವಸ ದೀಪವನ್ನು ಆರಿಸೋ ಬದಲು ನಾವು ಬೆಳಗುವ ಒಂದು ಕಾರ್ಯಕ್ರಮ ಮೂಲಕ ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಂತ ಎಲ್ಲರೂ ಸಜೆಷನ್ ಕೊಟ್ಟರು. ಸೊ ಅದೇ ಪ್ರಕಾರ, ಸೊ ಇದೇ ರೀತಿ ಸಾಹಿತಿಗಳು ಲಕ್ಷ್ಮೀ ಶಾಸ್ತ್ರಿ ಅವರು ಆರಾಮಾಗಿರ್ಲಿ, ಆರೋಗ್ಯವಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ.
ತುಂಬಾ ತುಂಬಾ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ.
ಆರೋಗ್ಯವಾಗಿರ್ಲಿ ಅಂತ ನಾವು ಹಾರೈಸ್ತೀವಿ.